ಹಲೋ ಗೆಳೆಯರೇ, welcome to SS Speech in Kannada channel. ಈ ಒಂದು ವಿಡಿಯೋದಲ್ಲಿ ಸ್ವಚ್ಛ ಭಾರತ ಅಭಿಯಾನ, ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೇವೆ. ಓಕೆನಾ? ಆ ರೀತಿಯಾಗಿ ಬರ್ದು ಅರ್ಥವತ್ತಾದ ವಾಕ್ಯಗಳೊಂದಿಗೆ ಸುಂದರನ ಅಕ್ಷರ ಬರೆದಾಗ ಏನಾಗುತ್ತೆ ಅಂದ್ರೆಗಿನ ನಿಮಗೆ ಪೂರ್ಣ ಅಂಕ ಬರಲಿಕ್ಕೆ ಸಾಧ್ಯ. ಓಕೆನಾ? ರೈಟ್. ಹಾಗೆ ಪೀಠಿಕೆ ಬಗ್ಗೆ ತಿಳಿತೋಣ. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥದ್ದು, ಪ್ರಬಂಧ ಅಂತಕ್ಕದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿರು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪೀಠಿಕೆ ವಿವರಣೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಪೀಠಿಕೆ ಅಂತಕ್ಕಂಥದ್ದು ಸ್ವಚ್ಛ ಭಾರತ ಅಭಿಯಾನವು ಭಾರತದ ಸರ್ಕಾರದ ಪ್ರಮುಖ ರಾಷ್ಟ್ರೀಯ ಕಾರ್ಯಕ್ರಮವಾಗಿದ್ದು, ದೇಶವನ್ನು ಸ್ವಚ್ಛವಾಗಿರಿಸುವ ಮತ್ತು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. 2014ರ ಅಕ್ಟೋಬರ್ 2ರಂದು ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಈ ಅಭಿಯಾನವನ್ನು ಔಪಚಾರಿಕವಾಗಿ ಆರಂಭಿಸಿದರು. ಇದು ಮಹಾತ್ಮ ಗಾಂಧಿಯವರ ಸ್ವಚ್ಛತೆಯೇ ಸೇವೆ ಎಂಬ ತತ್ವವನ್ನು ಆಧರಿಸಿದಂತಕ್ಕಂಥದ್ದು. ಪೀಠಿಕೆಯನ್ನು 5-6 ಸಾಲಿನೊಳಗೆ ಬರೀತಕ್ಕಂಥದ್ದು. ಅದಾದ ನಂತರ ಇಲ್ಲಿ ವಿವರಣೆ ಅಂತಕ್ಕಂಥದ್ದು ಅಥವಾ ವಿಷಯ ವಿವರಣೆ ಎರಡು ಒಂದೇನೆ. ಓಕೆನಾ ಮಕ್ಕಳೇ? ರೈಟ್. ವಿವರಣೆ ಅಂತಕ್ಕಂಥದ್ದು ನಿಮಗೆ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಆಗ ನೆನ್ಪಿಡ್ಲಿಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಓಕೆನಾ? ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಸ್ವಚ್ಛ ಭಾರತ ಅಭಿಯಾನವು ದೇಶದ ಸ್ವಚ್ಛತೆಯನ್ನು ಸುಧಾರಿಸಲು ವಿವಿಧ ಆಯಾಮಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಮುಖ ಅಂಶಗಳನ್ನು ನೋಡುವುದಾದ್ರೆ ಅಂತಕ್ಕಂಥ ಬರೆದು ಇಲ್ಲಿ ನಿಮಗೆ ಪ್ರಮುಖ ಅಂಶಗಳು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇ ಪಾಯಿಂಟ್ ಅನ್ನು ನೋಡಿದರೆ ತೆರೆದ ಶೌಚ ನಿರ್ಮೂಲನೆ. ಓಕೆನಾ? ತೆರೆದ ಶೌಚಾಲಯಕ್ಕೆ ಎಲ್ಲರೂ ಬಯಲು ಪ್ರದೇಶಕ್ಕೆ ಹೋಗ್ತಾ ಇರ್ತಾರೆ, ಅದು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ಗ್ರಾಮೀಣ ಪ್ರದೇಶಗಳಲ್ಲಿ ತೆರೆದ ಶೌಚದ ರೀತಿಯ ತೊಡೆದು ಹಾಕಲು ಲಕ್ಷಾಂತರ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಈ ಸ್ವಚ್ಛ ಭಾರತ್ ಅಭಿಯಾನದ ಯೋಜನೆ ಮೂಲಕ. ಅದಾನಂತರ 2019ರಲ್ಲಿ ಭಾರತವನ್ನು ತೆರೆದ ಶೌಚ ಮುಕ್ತ ರಾಷ್ಟ್ರವೆಂದು ಘೋಷಿಸಲಾಯಿತು. ಓಕೆನಾ ಮಕ್ಕಳೇ? ಅದಾದ ನಂತರ ಇಲ್ಲಿ ಎರಡನೇ ಪಾಯಿಂಟ್ ನೋಡಿ ಮಕ್ಕಳೇ. ಎರಡನೇ ಪಾಯಿಂಟ್ ಏನಿದೆ ಅಂದ್ರೆ ಘನ ತ್ಯಾಜ್ಯ ನಿರ್ವಹಣೆ ಅಂತಕ್ಕಂಥದ್ದು. ನಗರ ಪ್ರದೇಶಗಳಲ್ಲಿ ತ್ಯಾಜ್ಯ ವಿಲೇವಾರಿ, ಮರುಬಳಕೆ ಮತ್ತು ಒಳಚರಂಡಿ ವ್ಯವಸ್ಥೆಯ ಸುಧಾರಣೆ ಒತ್ತು ನೀಡುವುದು ಅಂತಕ್ಕಂಥದ್ದು ಈ ಒಂದು ಯೋಜನೆ ಅಡಿಯಲ್ಲಿ. ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡಿ. ಮೂರನೇ ಪಾಯಿಂಟ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಏನ, ಜನಜಾಗೃತಿ ಅಂತಕ್ಕಂಥದ್ದು. ಶಾಲೆಗಳು, ಸಮುದಾಯ ಕಾರ್ಯಕ್ರಮಗಳು ಅಥವಾ ಸಾಮಾಜಿಕ ಕಾರ್ಯಕ್ರಮಗಳು ಅಂತಾನೂ ಬರೀಬಹುದು. ಸಾಮಾಜಿಕ ಜಾಲತಾಣಗಳು ಮತ್ತು ಸೆಲೆಬ್ರಿಟಿಗಳ ಮೂಲಕ ಸ್ವಚ್ಛತೆಯ ಕುರಿತು ಜಾಗೃತಿಯನ್ನು ಮೂಡಿಸುವುದು ಅಂತಕ್ಕಂಥದ್ದು. ಓಕೆನಾ? ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ. ನಾಲ್ಕನೇ ಪಾಯಿಂಟ್ ಏನಿದೆ ಅಂದ್ರೆ ಇಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ, ಸಾರ್ವಜನಿಕ ಆರೋಗ್ಯ ಸುಧಾರಣೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಶೌಚಾಲಯ ಸೌಲಭ್ಯಗಳಿಂದ ರೋಗಗಳ ಹರಡುವಿಕೆ ಕಡಿಮೆ ಮಾಡಬಹುದು.
ಹೌದಾ? ಅದಾನಂತರ ಸ್ವಚ್ಛತೆಯಿಂದ ಮಹಿಳೆಯರ ಸುರಕ್ಷತೆ ಮತ್ತು ಘನತೆಯನ್ನು ಉತ್ತೇಜಿಸಲಾಗಿದೆ ಅಂತಕ್ಕಂಥದ್ದು. ಓಕೆನಾ? ಅದಾನಂತರ ಐದನೇ ಪಾಯಿಂಟ್ ಇದೆ. ಐದನೇ ಪಾಯಿಂಟ್ ಏನಿದೆ ನೋಡ್ತಾ ಹೋಗೋಣ. ಇಲ್ಲಿ ಸವಾಲುಗಳು ಅಂತಕ್ಕಂಥದ್ದು. ಜನರ ಮನೋಭಾವ ಬದಲಾವಣೆ, ಶೌಚಾಲಯಗಳ ನಿರಂತರ ಬಳಕೆ ಮತ್ತು ತ್ಯಾಜ್ಯ ಮರುಬಳಕೆಯ ಕ್ಷೇತ್ರದಲ್ಲಿ ಇನ್ನೂ ಸುಧಾರಣೆ ಅತ್ಯಗತ್ಯವಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಬೋದು. ಇಲ್ಲಿ ಕೊನೆಗೆ ಉಪಸಂಹಾರ ಅಂತಕ್ಕಂಥ ನಿಮ್ಮ ಅಭಿಪ್ರಾಯ ಇಲ್ಲಿ ತಿಳಿಸ್ತಕ್ಕಂಥದ್ದು 4 ಅಥವಾ 5 ಸಾಲಿನೊಳಗೆ ನಿನಗೆ. ಓಕೆನಾ? ಸ್ವಚ್ಛ ಭಾರತ ಅಭಿಯಾನದ ಜವಾಬ್ದಾರಿ ಮತ್ತು ಕರ್ತವ್ಯವು ಕೇವಲ ಒಬ್ಬರ ಮತ್ತು ಇಬ್ಬರದಲ್ಲ, ಭಾರತದ ಪ್ರತಿಯೊಬ್ಬ ಪ್ರಜೆಯದ್ದಾಗಿದೆ. ಎಲ್ಲರೂ ಕೈ ಜೋಡಿಸಿದರೆ ಈ ಅಭಿಯಾನ ಯಶಸ್ವಿಗೊಳ್ಳುತ್ತದೆ ಅಥವಾ ಯಶಸ್ವಿಯಾಗುತ್ತದೆ. ಗಾಂಧೀಜಿಯವರ ಕನಸು ಕೂಡ ನನಸಾಗುತ್ತದೆ. ಗಾಂಧೀಜಿಯವರ ಕನಸು ಕೂಡ ನನಸಾಗ್ತದೆ ಅಂತಕ್ಕಂಥ ಅಭಿಪ್ರಾಯನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಓಕೆನಾ? ಹಾಗಾದ್ರೆ ಈ ಎಲ್ಲ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮೂಡಿಸುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯದ ಬಗ್ಗೆ ನಾನು ಪ್ರಬಂಧ ತೆಗಿಲ್ಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ಒಂದು ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.